ಓಂ ಪ್ರೇಮವೀಣಾ ವಿಶ್ವವೀಣಾ ಕಾರಣ ಓಂ ಪ್ರೇಮವೀಣಾ ವಿಶ್ವವೀಣಾ ಓಂ ಪ್ರೇಮವೀಣಾ ವಿಶ್ವವೀಣಾ ಕಾರಣ ಓಂ ಪ್ರೇಮವೀಣಾ ವಿಶ್ವವೀಣಾ ಕಾರಣ ನಾ ಸುಪ್ರಭಾತ ಜನ್ಮದಾತ ಹೃದಯ ಸೂಕ್ತಿ ಅಹಂ ದೇವಾಸ್ಮಿ ಅಹಂ ಬ್ರಹ್ಮಾಸ್ಮಿ.
ತಂಗಿ ಸವಿತಾ, ತಂಗಿ ಸವಿತಾ.
ಅಣ್ಣ, ಅಣ್ಣ, ನೀನು ಮನೆ ಬಿಟ್ಟು ಹೋಗಿರುವ ವಿಷಯ ನನ್ನ ಕಿವಿ ತನಕ ಮುಟ್ತು. ನನಗೆ ಅದೆಷ್ಟು ಸಂಕಟ ಆಗಿದೆ ಗೊತ್ತಾ ಅಣ್ಣ? ನೀನು ಮನೆ ಬಿಟ್ಟು ಹೋಗಿರುವ ವಿಷಯ ನೋಡಿ ನನ್ನ ಕಳ್ಳೆ ಕತ್ತರಿಸಿದಂತಾಯ್ತು.
ಅಮ್ಮ, ಅದು ಇದು ಇದು ಆಟಮ್ಮ. ಯಾವ ಇರುವು ಕೆಟ್ಟದ ಬಯಸು ನನ್ನನ್ನು ಮನೆಯಿಂದ ಅಪರಾಧ ಹೊರಿಸಿ ಹೊರಗೆ ಹಾಕಿಬಿಟ್ರಮ್ಮ, ಹೊರಗೆ ಹಾಕಿಬಿಟ್ಟಾರು.
ಅಳಬೇಡ ಅಣ್ಣ, ಅಳಬೇಡ. ನಿನ್ನ ಸಂಕಟ ನನ್ನ ಕಣ್ಣಿಂದ ನೋಡಲಾಗದು. ಈ ನಿನ್ನ ಆಕಾರ ನೋಡಿದ್ರೆ ನನ್ನ ಕರುಣೆ ಕಿತ್ತು ಬರ್ತಾ ಇದೆ. ಅಣ್ಣ, ಎಷ್ಟು ದಿನದಿಂದ ಊಟ ಮಾಡಿದ್ಯೋ ಯಾರಿಗ್ ಗೊತ್ತು. ನಡೆಯಣ್ಣ, ಊಟ ಮಾಡುವೆಯಂತೆ.
ತಂಗಿ, ನಿನಗಾದ್ರೂ ಕರುಣೆ ಇದೆಯಲ್ಲಮ್ಮ ಈ ಅನಾಥನ ಮೇಲೆ. ನಿನ್ನ ಮಾತು ಕೇಳಿದ್ರೆ ನನ್ನ ಹೊಟ್ಟೆ ತುಂಬಿದಂತೈತಮ್ಮ, ತುಂಬಿದಂತೆ.
ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ, ಹಾಗೆಲ್ಲ ಮಾತಾಡಬೇಡ ಅಣ್ಣ. ಮತ್ತೆ ನಾನು ನಿಮಗೆ ಹೇಳದೆ ಕೇಳದೆ ಮದುವೆ ಮಾಡ್ಕೊಂಡು ಬಿಟ್ಟೆ. ದಯವಿಟ್ಟು ನಿನ್ನ ತಂಗಿಯನ್ನು ಕ್ಷಮಿಸಿಬಿಡಣ್ಣ.
ಇಲ್ಲಮ್ಮ, ನಿನ್ನ ಬಾಯಿನಲ್ಲಿ ನೀನು ಸರಿಯಾಗಿ ನೋಡಿಕೊಂಡಿಲ್ಲಮ್ಮ, ಅಷ್ಟೇ ಸಾಕು.
ಅಣ್ಣ, ಅದೆಲ್ಲ ಹೋಗ್ಲಿ, ಅಪ್ಪಾಜಿ ಹೇಗಿದ್ದಾರೆ? ಅವರನ್ನು ನೀನು ನೋಡಿದ್ಯೋ ಇಲ್ವೋ?
ಇಲ್ಲಮ್ಮ, ಅವರು ಮುಖ ನೋಡಿ ಮೂರು ದಿನ ಆಗೋಯ್ತು, ಹೇಗಿದ್ದರು ಇರು ಇರ್ಲಿ ಬಿಡಮ್ಮ. ಈ ಕೆಟ್ಟ ಪಾಪದ ಪಿಂಡ ಎಂದು ಈ ಕೆಟ್ಟ ಸಮಾಜದಲ್ಲಿ ಚುಚ್ಚಿ ಮಾತಾಡಿ ಜನರಿಂದ ಈ ಲೋಕವನ್ನೇ ಬಿಟ್ಟು ಹೋಗಬೇಕನ್ನತ್ರು ಏನಮ್ಮ, ಹೋಗಬೇಕನ್ನತ್ರು.
ಯಾಕಣ್ಣ, ಯಾಕಣ್ಣ ಏನೇನು ಮಾತಾಡ್ತಿದ್ಯಾ? ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ
ಹೌದಮ್ಮ, ಬೇಡವಾದ ಈ ಬೇವಿನ ಮರ ಸಿಹಿ ಕೊಡಲು ಸಾಧ್ಯ ಇಲ್ಲ. ತಂಗಿ, ನೀನು ಸಣ್ಣವಳಿದ್ದಾಗ ಹೆಗಲ ಮೇಲೆ ಹತ್ತಿಕೊಂಡು ತೋಳಿನಲ್ಲಿ ಎತ್ತಿಕೊಂಡು ಸಂತೋಷ ಪಡುತ್ತಿದ್ದೆ. ನೀನು ನನ್ನ ತಾಯಿ ಇದ್ದಂಗೆ, ನಿನ್ನ ಕೈಯಿಂದ ಒಂದು ತುತ್ತು ಅನ್ನ ಉಣಸಮ್ಮ, ಅನ್ನ ಉಣಸು.
ಅಣ್ಣ. ಎಂತ ಮಾತು ಹೇಳಿದೆ ಇವತ್ತು. ಈ ಈ ನಿನ್ನ ತಂಗಿ ಸತ್ತಿದ್ದಾಳಂತ ತಿಳ್ಕೊಂಡಿದ್ಯಾ? ನಾನು ಬದುಕಿದ್ದೀನಿ ಅಣ್ಣ, ಬದುಕಿದ್ದೀನಿ. ಅಣ್ಣ ಕುಳಿತುಕೋ, ಊಟ ತಟ್ಟೆ ತೆಗೆದುಕೊಂಡು ಬರ್ತೀನಿ.
ಅಣ್ಣ, ನಾನು ಚಿಕ್ಕೋಳಿದ್ದಾಗ ನಿನಗೆ ತೈ ಕೈ ತುತ್ತನ್ನು ಮಾಡಿ ಉಣಿಸಿ ನಾನು ಬಿಟ್ಟ ಅನ್ನವನ್ನು ಊಟ ಮಾಡಿ ಅವರ ಹೊಟ್ಟೆಯಿಂದ ನೀನು ಮಲ್ಕೊತಿದ್ದಿ. ಅದನ್ನೆಲ್ಲ ನಾನು ಮರ್ತಿದ್ದೀನಿ ಅಂತ ತಿಳ್ಕೊಂಡಿದೀಯಾ? ಇಲ್ಲಣ್ಣ, ಇಲ್ಲ, ನಾನು ಯಾವತ್ತೂ ಮರ್ತಿಲ್ಲ. ಅಣ್ಣ ಕುಳಿತುಕೋಣ, ಹೊಟ್ಟೆ ತುಂಬ ಊಟ ಮಾಡು.
ಲೇ, ಎಷ್ಟು ದಿನದಿಂದ ನಡೀತಿದೆ ಪ್ರೇಮ ಕಪಟ ನಾಟಕ ಭಾಂಡರಂಡೆ? ಇದೇನೋ ಧರ್ಮ ಚಕ್ರ ಎಂದು ತಿಳಿದೇನೋ ಸೂಳೆ ಮಗನೇ.
ಧರ್ಮರಾಜ್, ನನ್ನ ಎತ್ತರ ಬಗ್ಗೆ ಮಾತನಾಡಿದರೆ ನಿತ್ತಲ್ಲೇ ಸೀಳುವನು ನಿನ್ನ ದೇಹವನ್ನು. ಅಣ್ಣ ತಂಗಿಯರ ಸಂಬಂಧ ಗೊತ್ತಿಲ್ಲದೆ ಅನ್ಯತರ ಮಾತನಾಡುವ ನೀನೊಬ್ಬ ಮನುಷ್ಯನೇ ಅಲ್ಲ.
ಲೇ ಸೊಕ್ಕಿನ ಮಗನೇ, ಯಾರೂ ಇಲ್ಲದ ಸಮಯ ನೋಡಿ ಹಗಲಿ ವೇಳೆಯಲ್ಲಿ ತಂಗಿಯನ್ನು ರಮಿಸಿ ರಾತ್ರಿ ವೇಳೆಯಲ್ಲಿ ಕದ್ದು ಮುಂದುವರಿಸುವ ನೀನು ಕತ್ತೆ ಯಾಕೆ ಊಟ ಮಾಡ್ತೇವ ಕತ್ತೆ?
ಶ್ರೀಮಂತರೇ, ಕಂಡವರು ಮನೆಗೆ ಹೋಗಿ ಕೈ ಚಾಚುನಲ್ಲ ನಮ್ಮ ಅಣ್ಣ. ಏನು ತಂಗಿಯ ಮನೆಗೆ ಬಂದಿದ್ದಾನೆ, ಈ ರೀತಿ ಅವಾಚ್ಯವಾದ ನುಡಿಗಳನ್ನು ನುಡಿತಾ ಇದ್ದೀರಲ್ಲ. ಒಪ್ಪತ್ತು ಊಟ ಮಾಡಿಲ್ಲ ಅಂತ ನಾನು ನನ್ನ ಕೈಯಾರೆ ಊಟ ಮಾಡಿಸ್ಬೇಕಂತ ಹೇಳಿದ್ರೆ ಅನ್ನದ ತಟ್ಟೆಯನ್ನು ಕಾಲಿನಿಂದ ಒದ್ರಲ್ಲ ನೀವು ಮನುಷ್ಯರಲ್ಲ, ನೀವು ಮೃಗಗಳು.
ಲೇ ಹುಚ್ಚು ಎಣ್ಣೆ, ಸುಮ್ಮನೆ ಕಿತ್ತ ಬೇಡ, ನಿನ್ನ ಬಣ್ಣ ಬಲಿ ಬಂತನ ಹೊರಡು ನಿನ್ನ.
ನೋಡಿ ಶ್ರೀಮಂತರೇ, ಕೋಪದ ಬಲದಲ್ಲಿ ನಾನೇನೋ ಅಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಆದ್ರೆ ನನ್ನ ತಂಗಿಯನ್ನು ಹೊರಗೆ ಹಾಕಬೇಡಿ ಶ್ರೀಮಂತರೇ, ಹೊರಗೆ ಹಾಕಬೇಡಿ.
ಅಣ್ಣ, ಯಾಕಣ್ಣ ಯಾಕಣ್ಣ ಇವರಿಗೆ ನೀವು ಕ್ಷಮೆ ಕೇಳಬೇಕು? ನಾನೇನಂತ ತಪ್ಪು ಮಾಡಿದ್ದೀನಿ? ನಾನೇನು ಓಡಿ ಬಂದು ಈ ಮನೆ ಹೊಕ್ಕಿಲ್ಲ. ಅವರ ಮಗ ನನ್ನ ಕೊಳಗೆ ತಾಳಿ ಕಟ್ಟಿದ್ದಾನೆ. ತಾಳಿ ಕಟ್ಟಿಕೊಂಡು ಬಂದು ಈ ಮನೆಯಲ್ಲಿ ಸಂಸಾರ ಮಾಡ್ತಾ ಇದ್ದೀನಿ. ನನ್ನ ಹೊಟ್ಟೆಯಲ್ಲಿ ಇವರು ಔಷಧ ಕುಡಿ ಬೀಳ್ತಾ ಇದೆ, ನಾನೇಕೆ ಇವರಿಗೆ ಕ್ಷಮೆ ಕೇಳಬೇಕು?
ಏನಂದೆ ಹಾಗಾದ್ರೆ ಎಣ್ಣೆ, ಕಂಡ ಗಂಡಸರ ನೆರಳಿನ ಕುಡಿ ತಂದು ಈ ಧರ್ಮರಾಜನ ಮನೆಯಲ್ಲಿ ಅಧಿಕಾರಿ ಎಂದರೆ ಕ್ಷಣದಲ್ಲಿ ಹಾರುತ್ತದೆ ನಿನ್ನ ಪ್ರಾಣ. ಎತ್ತರ.
ಧರ್ಮರಾಜ್, ನೀನಾಡುವ ಮಾತು ಕೇಳಿದ್ರೆ ನಿತ್ತಲ್ಲೇ ಸೀಳು ಬಿಡುವ ನನ್ನ ದೇಹವನ್ನು.
ಅಲ್ಲೋ, ಆ ಮನೆಯಿಂದ ಹೊರಗೆ ಹಾಕಿದ್ರೆ ಇಲ್ಲಿ ಬಂದು ಗಂಟೆ ಬಿದ್ದಿ. ಅಲ್ಲೇ ನೀ ಹಂಗೆ ಸಾಯಲ್ವೋ, ನಿನಗ ಕಡ್ಕೊಂಡ್ ಸಾಯ್ತೀನಿ ಮಗನ.
ಲೇ ಹುಚ್ಚ ಸುಳಿ ಮಗನೇ ಶೆಟ್ಟಿ, ನೀನೊಬ್ಬ ತಲೆ ಹಿಡಿದು ನನ್ನ ಮಗ. ನಿನ್ನಿಂದಲೇ ಶಾಂತಿ ಇದ್ದ ಊರು ಕ್ರಾಂತಿ ಆಯ್ತು. ನನ್ನನ್ನು ತಿರುಗಾಡಿ ಕಡಿತನಂತೆ ಮಗನ. ನಿನ್ನ ಪ್ರಾಣ ನನ್ನ ಕೈಯಲ್ಲಿ, ಎಚ್ಚರ.
ಅಲ್ಲೇ ತಮ್ಮ, ಈ ಮಾತ್ ನಾ ಅಂದ ಎತ್ತಿಕೊಂಡೇನು? ಅಲ್ಲೋ, ಅಷ್ಟೊಂದ್ ಧೈರ್ಯ ನನಗೆಲ್ಲಿ ಬರ್ಬೇಕು? ಈ ಮಾತ ನಮ್ಮ ಗಂಡಗಲಿ ನಮ್ಮ ಸಾವುಕಾರ ಅಂದಾನೆ, ಅದೇನ್ ಕಿತ್ವತ್ ಕಿತ್ತುವ ಮಗನ.
ಶೆಟ್ಟಿ, ಇಂಥ ಬೀದಿ ನಾಯಿಗೆ ನೀ ಹೆದರದೆ ನೋಡು. ಸುಮ್ಮನೆ ಇಳ ಕರೆದುಕೊಂಡು ಇಲ್ಲಿಂದ ಹೊರಟು ಹೋಗು. ಇಲ್ಲವಾದ್ರೆ ನಿಮ್ಮಿಬ್ಬರ ಪ್ರಾಣವೇನು ಆ ಯಮ ಕಾಯ್ತಾ ಇದ್ದಾನೆ.
ಧರ್ಮರಾಜ್, ನಿನ್ನ ಗಂಡು ಬೆದರಿಕೆಗೆ ಎದುರುವ ಗಂಡು ನಾನಲ್ಲ. ಇವ ನ್ಯಾಯ ಧರ್ಮ ಎಂಬ ದಾರಿಯಲ್ಲಿ ಬೆಳೆದ ಶಿವಪ್ಪನ ಮಗ.
ಅಲೋ ತಮ್ಮ, ನೀ ಯಾಕೆ ಕ್ರಾಂತಿ ಅಂತಿ? ಅಲೋ, ನಾ ಯಾರಿ ಮುಂದೆ ಹೇಳುದಿಲ್ಲ. ಈ ಹುಡುಗಿನ ಕರ್ಕೊಂಡು ಸೀದಾ ಹೋಗು, ನಿನಗೆ ಎಷ್ಟು ಬೇಕು ಹಣ ಕೇಳು, ಕೊಡ್ತೀನಿ.
ಲೇ ಶೆಟ್ಟಿ, ಹಣ ಕೊಡ್ತೀಯ ಮಗನ? ನಿನ್ನ ಪ್ರಾಣ ಬೇಕು, ಕೊಡ್ತೀಯ?
ಲೇ ಲೇ ಸತೀಶ್ ಸಾವಿತ್ರಿ, ಮುದ್ದಾಗಿ ಬೇಯಿಸಿದ ಹಣವನ್ನು ಕದ್ದು ಕಾದು ತಿನ್ನುವಾಗ ನಿನ್ನ ಮಿಂಡನ ಜೊತೆ ನಿನ್ನ ನಿನ್ನ ಗರ್ಭದಲ್ಲಿ ಬೆಳೆದಿರೋ ಮಗು ನನ್ನ ಮಗನ ಅಲ್ಲ. ಕದ್ದು ಕಾದು ಉಣಿಸುತ್ತಿರುವಲ್ಲ ಈ ಸುಳೆ ಮಗನು.
ಧರ್ಮರಾಜ್, ಕೆರಳಿಸಬೇಡ. ಒಂದು ವೇಳೆ ಕೆರಳಿಸಿದರೆ ಇಬ್ಬರಲ್ಲಿ ಒಬ್ಬರ ಪ್ರಾಣ ಹೋದಾಗಲೇ ಶಾಂತಿ ಎಂಬುದು ಹುಟ್ಟುತ್ತದೆ.
ಅಲ್ಲೋ ಸಾವ್ಕಾರ, ಇದು ಹಂಗ ಬಗ್ಗುದಲ್ರಿ. ಈ ಮಗನ ಚಾಟಿ ಎಟ್ ಮೈ ಮೇಲೆ ಬಿದ್ರೆ ಬಗ್ತಾನ್ರಿ ಮಗ. ಯಾಕಂದ್ರ ಬಾಯಿಗೆ ಬಂದಾಗ ಮಾತಾಡಕತ್ತಾನ್ರಿ. ತಡ್ರಿ ಕರ್ಯ ಮರಿ ಅಂತ ಕರಿತೀನಿ. ಈ ಮಗನ ಮೈ ಮೇಲೆ ಚಾಟಿ ಎಟ್ ಬಿದ್ರ ಅವಾಗ ಬಣ್ತಾನ್ರಿ.
ಧರ್ಮರಾಜ್, ನೀನು ಹೊಡೆಯುವ ಚಾಟಿ ಏಟಿಗೆ ಬಗ್ಗುವ ಹುಲಿಯಲಿದು. ಸತ್ಯಕ್ಕೂ ಎಂದಿಗೂ ಜಯ ಇದ್ದೇ ಇರ್ತದೆ. ನಿಮ್ಮಂತ ಸುಳೆ ಮಕ್ಕಳಿಂದ ನಮ್ಮ ಬಾಳು ನುಚ್ಚು ನೂರಾಯಿತು. ನೀವು ಮಾಡಿದ ಪಾಪಕ್ಕೆ ಹದ್ದು ಕೈತ ತೀರಿಸಲ್ಲ ನಿನ್ನ ಕೆಟ್ಟ ಮೋಸವನ್ನು.
ಛೇ ಛೇ ಛೇ, ಅಲ್ಲೋ ತಮ್ಮ, ನಮ್ಮ ಸಾವ್ಕಾರ ಮೋಸ ಅಟ್ಟ ಕೆಟ್ಟದಂತೇನು? ಅಲ್ಲೋ, ಚಲೋನೇ ಐತಿ ನೋಡು.
ರಾಮ, ನನ್ನ ಮನೆಗೆ ಬಂದು ನನ್ನ ಸೊಕ್ಕಿನ ಮಾತನಾಡ್ತೀಯ ಮಗನೇ? ಕರಿಯ ಮರಿಯ ಕಟ್ಟಿ ಕಂಬಕ್ಕೆ ಬರೋಣ ಏನೇನು ಹೊಡೆಯೋಣ ಮೈ ಚರ್ಮವನ್ನು ಸುಲಿಯೋಂಗೆ.
ಸಾವುಕಾರ್ರೆ, ದಯವಿಟ್ಟು ಹೊಡೆಬೇಡಿ ನಮ್ಮ ಅಣ್ಣನನ್ನು. ನಿಮ್ಮ ಕೈ ಮುಗಿತೀನಿ, ಬಿಟ್ಟು ಬಿಡಿ.
ಅನುಭವಿಸುವ ಬಡಕೂನಿ.
ಲೇ ಶ್ರೀಮಂತ ಮನೆತನದ ನಾಯಿ, ನಿಮ್ಮ ಅಪ್ಪನಿಗೆ ಹುಟ್ಟಿದ ನಿಜವಾದ್ರೆ ಕಟ್ಟಿ ಸರಪಳಿ ಬಿಚ್ಚಿ ಹೊಡಿ. ಅದನ್ನು ಬಿಟ್ಟು ನಾಯಿಗಳಿಂದ ನನ್ನ ಕಟ್ಟಿಸಿ ನನ್ನ ಮೇಲೆ ಬಲ ತೋರಿಸುವ ನೀನೊಬ್ಬ ನಾಮರ್ಥ ಸುಳೆ ಮಗ.
ಲೇ ಬಿಕಾರಿ, ಕಟ್ಟಿ ಹೊಡೆದರೂ ಸೊಕ್ಕು ಮುರಿಲಿಲ್ಲ ನಿನಗೆ. ಈಗ ನಾನು ಮಾಡ್ತಿರೋದು ಎರಡನೇ ಪ್ರಯೋಗ. ನಿನ್ನ ತಂಗಿಯನ್ನು ಪ್ರೀತಿ ನಾಟಕ ಮಾಡೋಳು. ಈ ಗರ್ತಿಯ ತಾಳಿ ನಿನ್ನ ಕಣ್ಣು ಮುಂದೆ ಕಿರುತ್ತೇನೆ. ನೀನು ನಿಜವಾದ ಗಂಡಸನಾದರೆ ಸರ್ಪುಳಿ ಹರಿದು ಬಂದು ಕಾಪಾಡು ಈ ಗರ್ತಿಯ ತಾಳಿಯನ್ನು.
ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ತಾಯಿಗೆ ಮಾತ್ರ ಕೈ ಹಾಕಬೇಡಿ, ನಿಮ್ಮ ಕೈ ಮುಗಿತೀನಿ.
ಮಾತಾಡವ ರೈತನ ಮಗಳ, ಹಾಡಾಡ್ತಿದ್ದಲ್ಲ ಮೊದಲ ಹಾಡಾಡು ನೋಡ.
ಲೇ ಶೆಟ್ಟಿ, ದೇವರ ಪುಣ್ಯದಿಂದ ಸರಪಳಿ ಹರಿದರೆ ನಿನ್ನನ್ನು ಕಾಲಲ್ಲಿ ತುಳಿಸಿ ಅರವತ್ತಲ್ಲಿ ಊರು ತರ್ತೇನೆ ಮಗನೇ, ಎಚ್ಚರ.
ಶೆಟ್ಟಿ, ಕೇಳಿ ಪಡ್ಕೊಳ್ಳೋ ಸಮಯ ನನಗಿಲ್ಲ. ನೀನೇ ಪುಟ್ಟೋ ಇಲ್ಲ ನಾನೇ ಕೊಳ್ಳಿ ಕೈ ಹಾಕಿ ಎಸಿ ಅಂದೆವು. ಅಷ್ಟೇಕೆ ಈ ಧರ್ಮರಾಜ ಮನಸ್ಸು ಮಾಡಿದ್ರೆ ನಿನ್ನ ಶೀಲಹರಣ. ನಿನ್ನ ಗರ್ಭದಲ್ಲಿ ಬೆಳೆತಿರುವ ಮಗು ಭೂಮಿಯಲ್ಲಿ ನೋಡ್ಬೇಕನ್ನೋ ಹಾಗೆ.
ಲೇ ಧರ್ಮ ಕೆಟ್ಟ ಸುಳೆ ಮಗನೇ, ಸೊಸೆ ಅಂದರೆ ಮಗನ ಹೆಂಡತಿ ಮಗಳ ಸಮ ತಿಳಿದೆ ಅವಳ ಶೀಲ ಬಗ್ಗೆ ಮಾತಾಡ್ತಾ ನಾಮರ್ಥ ಸುಳೆ ಮಗನೇ. ನಿಮ್ಮ ಅಪ್ಪನಿಗೆ ಹುಟ್ಟಿದ ನಿಜವಾದ್ರೆ ಮುಟ್ಟ ನನ್ನ ತಂಗಿ ಮೈಯನ್ನು ಇದೇ ಕಂಬಕ್ಕೆ ಕಟ್ಟಿಸಿ ಅವಳ ಮೆಟ್ಟು ಮೆಟ್ಟಿನಿಂದ ಹೊಡೆಸದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ.
ಹಲೋ ತಮ್ಮ, ಅದೇನು ಕಿಸಿತಿ ಕಿಸಿ ಕಟ್ಟಿ ಸರಪುಳಿ ಹಚ್ಚಿ ಹೊಡಿತಾರ ಮಗನೇ ನಿನಗ ಹತ್ತು ಅರಿವಿಲ್ಲಲ್ಲೋ.
ಬರಲ ಎಣ್ಣೆ, ಮೆಚ್ಚಿದ ನಿನ್ನ ಗಟ್ಟಿಯಾದ ಎದೆವನು. ನೋಡ್ದೆ ರಮ್ಯಾ ಈ ಧರ್ಮರಾಜನ ನಾಟಕವನ್ನು?
ಬೇಡಿ ಸಾವ್ಕಾರೆ, ನಿಮ್ಮ ಮಗ ಕಟ್ಟಿರೋ ತಾಳಿ ಇದು. ದಯವಿಟ್ಟು ಈ ತಾಳಿಗೆ ಮಾತ್ರ ಕೈ ಹಚ್ಚಬೇಡಿ. ನಿಮ್ಮ ಕೈ ಮುಗಿತೀನಿ. ನೋಡಿ, ನಿಮ್ಮ ಔಷಧ ಪುಡಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ. ದಯವಿಟ್ಟು ಈ ತಾಳಿಯನ್ನು ಮಾತ್ರ ಕಟ್ಟಿ
ಮೆಚ್ಚಿದ ಎಣ್ಣೆ ನಿನ್ನ ಗಟ್ಟಿಯಾದ ಎದೆಯವನು. ನೋಡ್ದೆ ರಮ್ಯಾ ಈ ಧರ್ಮರಾಜನ ನಾಟಕವನ್ನು?
ನಿಂತ್ಬೇಡ. ಇನ್ನೊಂದು ಇನ್ನೊಂದು ಏಟು ಅವ್ರ ಮೈ ಮೇಲೆ ಬಿದ್ರೆ ನನ್ನ ಆಣೆ ಆಗಿದೆ ನಿನಗೆ, ಬಿಟ್ಬಿಡು.
ಲೇ ಧರ್ಮ್ಯ, ನನ್ನ ಎದುರಿಗೆ ನನ್ನ ತಂಗಿಯ ತಾಳಿ ಕಿತ್ತ ನಾಮರ್ಥ ನನ್ನ ಮಗನೇ.
ನನ್ನ ಆಣೆ ಆಗಿದೆ, ಹೊಡೆಬೇಡ.
ಏ, ಎಂತ ಕೆಲಸ ಬಿಟ್ಟಮ್ಮ ನೀಚನ್ನು ಉಳಿಸಿ. ಥೂ, ನೀ ಮಾಡಿದ ಪಾಪಕ್ಕೆ ನಿನ್ನ ಪ್ರಾಣ ತೆಗಿಬೇಕು. ಆದ್ರೆ ನನ್ನ ತಂಗಿ ಜೀವದಾನ ಮಾಡಿದಾಳೆ, ಬದುಕ ಹೋಗು.
ಲೇ ರಾಮ್ಯ, ನನ್ನ ಮನೆಗೆ ಬಂದು ನನ್ನ ದೇಹದ ಮೇಲೆ ಕೈ ಮಾಡಿದಲ್ಲ, ಇದರ ಪ್ರತೀಕಾರ ತೀರ್ಸದಿದ್ದರೆ ನಾನು ಧರ್ಮರಾಜನೇ ಅಲ್ಲ.
ಅಣ್ಣ, ನೋಡಿದ್ಯಾ ನಿನ್ನ ತಂಗಿಯ ಬಾಳಿನಲ್ಲಿ ಹಾಳಾಗುತ್ತಿರುವ ಆ ವಿಧಿಯ ಆಟವನ್ನು? ಯಾವ ರೀತಿಯಾಗಿ ನಿನ್ನ ತಂಗಿಯ ಬಾಳು ನುಚ್ಚುನೂರಾಯ್ತು ನೋಡೋಣ. ಇವರಂತೂ ಟ್ರೈನಿಂಗ್ ಅಂತ ಹೋಗಿದ್ದಾರೆ, ಇನ್ನೂ ಬರ್ಲಿಲ್ಲ. ನೀನೇನಾದ್ರೂ ಒಂದು ವೇಳೆ ಇಲ್ಲಿ ಬಿಟ್ಟು ಹೋದ್ರೆ ಈ ನೀಚ ಏನು ಮಾಡೋದಕ್ಕೂ ಕೂಡ ಹೇಸುವುದಿಲ್ಲ. ನನ್ನ ಹೊಟ್ಟೆಯಲ್ಲಿ ಈಗ ಮಗು ಬೆಳೀತಾ ಇದೆ. ಆ ಮಗು ಕೂಡ ಸರ್ವನಾಶ ಮಾಡೋದಕ್ಕೆ ಹಿಂದೆ ಮುಂದೆ ವಿಚಾರ ಮಾಡೋದಿಲ್ಲ ಈ ಕಾಮುಕ. ಅಣ್ಣ, ಈ ಮನೆಯಲ್ಲಿ ನಾನು ಇರುವುದಿಲ್ಲ. ದಯವಿಟ್ಟು ನನ್ನನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋಗಿ ಅಣ್ಣ, ನನ್ನನ್ನು ಕರ್ಕೊಂಡು ಹೋಗು.
ತಂಗಿ ತಂಗಿ, ಇರಲು ನೆಲೆ ಇಲ್ಲ ನಿನ್ನ ಅಣ್ಣ. ದೇವರ ಗುಡಿಯಲ್ಲಿ ಮಲಗುವ ನಿನ್ನನ್ನು ಬಸರಿಯಾದ ಕರೆದುಕೊಂಡು ಎಲ್ಲಿಗಮ್ಮ ಹೋಗಲಿ? ಇರ್ಲಮ್ಮ, ನಾಳೆ ಪಾಪಿ ನಿನಗಾದ್ರೂ ಮನೆಯಲ್ಲಿ ಕರೆದುಕೊಂಡ್ರೆ ಅಷ್ಟೇ ಸಾಕು. ನಡೆಯಮ್ಮ ಹೋಗೋಣ.
ಹೇ ದೇವಿ, ನಾನು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಈ ರೀತಿ ಕಾಣುತ್ತಿರುವಿಯಾ? ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪೆ? ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪೆ?
ಈ ಬಾಳಲು ಶಾಂತಿಯಲ್ಲಿರು, ಈ ಬಾಳಲು ಶಾಂತಿಯಲ್ಲಿರು.